ಶಾಸಕರಿಗೆ ತಲಾ ಐವತ್ತು ಕೋಟಿ ಆಫರ್ ಬಗ್ಗೆ ಕಾಂಗ್ರೆಸ್ ಶಾಸಕರು ದೂರು ದಾಖಲಿಸಿಲ್ಲ ಯಾಕೆ? ಇಷ್ಟು ದೊಡ್ಡ ಆರೋಪದ ಬಗ್ಗೆ ತನಿಖೆ ಆಗಲಿ ಅಂತ ಬಿಜೆಪಿಯೇ ಹೇಳ್ತಿರುವಾಗ ಸರ್ಕಾರ ತನಿಖೆಗೆ ಆದೇಶ ಮಾಡಿಲ್ಲ ಯಾಕೆ? ಬಿಜೆಪಿ ಆಪರೇಷನ್ ಕಮಲದ ರೂವಾರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಆಪರೇಷನ್ ಕಮಲದ ವಿರುದ್ಧ ಮಾತಾಡೋದು ನೈತಿಕತೆನಾ? ಬಿಜೆಪಿಯವರನ್ನ ತೆಗೆದುಕೊಳ್ಳೋಕೆ ಸಿದ್ಧವಿರುವ ಕಾಂಗ್ರೆಸ್ ಆಪರೇಷನ್ ಕಮಲದ ಬಗ್ಗೆ ಯಾಕೆ ಅಲವತ್ತುಕೊಳ್ತಾ ಇದೆ? ಐವತ್ತು ಕೋಟಿ ರೂಪಾಯಿ ಆರೋಪದ ಬಗ್ಗೆ ವಿಜಯೇಂದ್ರ ಯಾಕೆ ತೀರಾ ತಮಾಷೆಯ ಪ್ರತಿಕ್ರಿಯೆ ಕೊಡ್ತಿದ್ದಾರೆ? ಬಿಜೆಪಿ ಕಡೆ ಬೆರಳು ತೋರಿಸಿರುವ ಕಾಂಗ್ರೆಸ್ ತನ್ನ ದ್ವಂದ್ವವನ್ನು ಪ್ರಶ್ನೆ ಮಾಡಿಕೊಳ್ಳತ್ತ. ರಾಜ್ಯದಲ್ಲಿ ಉಪಚುನಾವಣೆ ಮುಗಿದಿದೆಯಾದ್ರೂ ಕಾಂಗ್ರೆಸ್ ಬಿಜೆಪಿ ನಡುವಿನ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ನಿಂತಿಲ್ಲ. ಉಪಚುನಾವಣೆಯ ಫಲಿತಾಂಶದ ಮೇಲೆ ರಾಜ್ಯ ಸರ್ಕಾರದ ಭವಿಷ್ಯ ನಿಂತಿದೆ ಅಂತ ಬಿಜೆಪಿ ಹೇಳ್ತಾ ಇದ್ರೆ, ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಜೆಪಿ ಕಾಂಗ್ರೆಸ್ನ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿದೆ ಅನ್ನೋ ಗಂಭೀರ ಆರೋಪ ಮಾಡಿದ್ದಾರೆ. ಬಿಜೆಪಿಯವರು ಎಂದೂ ಸ್ವಂತ ಬಲದ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದವರಲ್ಲ. ಸಾಕಷ್ಟು ಭ್ರಷ್ಟಾಚಾರ ಮಾಡಿ ಲಂಚದಿಂದ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಆ ಹಣದಿಂದ ನಮ್ಮ ಐವತ್ತು ಶಾಸಕರನ್ನ ತಲಾ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡೋಕೆ ಯತ್ನಿಸಿದ್ರು. ಅವ್ರು ಯಾರೂ ಹೋಗ್ಲಿಲ್ಲ. ಹಾಗಾಗಿ ನನ್ನ ಮೇಲೆ ಸುಳ್ಳಾರೋಪಗಳನ್ನ ಮಾಡಿ ಕಪ್ಪು ಮಸಿ ಬಳಿಯೋಕೆ ಯತ್ನಿಸ್ತಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆರೋಪಿಸಿದ್ದಾರೆ.
ಈ ಸಾರಿ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಕೋಟಿ ರೂಪಾಯಿಗಳನ್ನು ಒಬ್ಬೊಬ್ಬ ಎಂ ಎಲ್ ಎಗೆ ಆಫರ್ ಮಾಡೋದು. ಒಬ್ಬೊಬ್ಬ ಎಂ ಎಲ್ ಎಗೆ ಐವತ್ತು ಕೋಟಿ. ನಮ್ಮ ಎಂ ಎಲ್ ಎಗಳು ಯಾರು ಕೂಡ ಒಪ್ಪಲಿಲ್ಲ, ಹೋಗ್ಲಿಲ್ಲ ಈ ಸಾರಿ. ಅದಕ್ಕೆ ಶುರು ಮಾಡೋದು, ಹೆಂಗಾರು ಮಾಡಿ ಸಿದ್ದರಾಮಯ್ಯನಿಗೆ ಮಸಿ ಬಳದು ಅಧಿಕಾರ ತೆಗೆದಾಕಿ ಏನಾರ ಮಾಡಬೇಕು. ಅದಕ್ಕೆ ಇವೆಲ್ಲ ಮಾಡ್ತಾ ಇದ್ದಾರೆ.
ಈ ಆರೋಪವನ್ನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಮರ್ಥಿಸಿಕೊಂಡಿದ್ದಾರೆ. ಆಮಿಷ ಒಡ್ಡಿರುವುದು ಸತ್ಯ. ಆಪರೇಷನ್ ಕಮಲದ ಬಗ್ಗೆ ನಮ್ಮ ಶಾಸಕರ ಬಳಿ ಮಾತಾಡಿದ್ದಾರೆ. ಈ ವಿಚಾರವನ್ನ ಸಿಎಂ ಖುದ್ದಾಗಿ ನನ್ನ ಬಳಿ ಹಂಚಿಕೊಂಡಿದ್ದಾರೆ ಅಂತ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಇದರ ಬೆನ್ನಿಗೆ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಆಮಿಷ ಆರೋಪದ ಬಗ್ಗೆ ಇಡಿ ತನಿಖೆಯಾಗಲಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಸರ್ಕಾರ ಬೀಳ್ಸೋಕೆ ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹೂಡೋಕೆ ತಯಾರಾಗಿರೋರು ಯಾರು ಅನ್ನೋದು ಬಹಿರಂಗ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇಡಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತನಿಖೆ ನಡೆಸುವ ತುರ್ತು ಅಗತ್ಯವಿದೆ ಅಂತ ವಿಜಯೇಂದ್ರ ಒತ್ತಾಯಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಒತ್ತಾಯದಲ್ಲೂ ಸತ್ಯ ಇದೆ. ಕಾಂಗ್ರೆಸ್ ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿರೋದು ನಿಜವೇ ಆಗಿದ್ರೆ ಈ ಸಂಬಂಧ ಯಾಕೆ ದೂರನ್ನ ದಾಖಲಿಸಬಾರದು? ಯಾವೆಲ್ಲ ಶಾಸಕರನ್ನ ಬಿಜೆಪಿ ಸಂಪರ್ಕಿಸಿದೆಯೋ ಅವರಿಂದ ದೂರು ಕೊಡಿಸಿ ತನಿಖೆಗೆ ಅವಕಾಶ ಕೊಡಬಹುದಲ್ವಾ? ಆರೋಪಿ ಸ್ಥಾನದಲ್ಲಿ ನಿಂತಿರುವ ಬಿಜೆಪಿಯೇ ತನಿಖೆಗೆ ಒತ್ತಾಯ ಮಾಡ್ತಿರುವಾಗ ಕಾಂಗ್ರೆಸ್ಗೆ ದೂರು ದಾಖಲಿಸೋಕೆ ಇರೋ ಅಡ್ಡಿಯಾದ್ರೂ ಏನು ಅನ್ನೋ ಪ್ರಶ್ನೆಗಳು ಏಳತ್ತೆ. ಇದೀಗ ಉಪಚುನಾವಣೆಗಳು ಮುಗಿದಿವೆ. ಫಲಿತಾಂಶಗಳು ಕಾಂಗ್ರೆಸ್ಗೆ ಹಿನ್ನಡೆಯಾದ್ರೆ ಮತ್ತೆ ಈ ಕುದುರೆ ವ್ಯಾಪಾರ ಕುದುರೋ ಸಾಧ್ಯತೆಗಳು ಇಲ್ಲದೇ ಇಲ್ಲ. ಭವಿಷ್ಯದಲ್ಲಿ ಸರ್ಕಾರವನ್ನ ದುರ್ಬಲಗೊಳಿಸುವ ಸಂಚುಗಳು ವಿಫಲಗೊಳಿಸುವ ದೃಷ್ಟಿಯಿಂದಲಾದ್ರೂ ಕಾಂಗ್ರೆಸ್ ಸರ್ಕಾರ ಈ ಕೋಟ್ಯಾಂತರ ರೂಪಾಯಿ ಆಮಿಷದ ತನಿಖೆಗೆ ಮುಂದಾಗಬೇಕು. ಇದೇ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಸಾಮಾಜಿಕ ಜಾಲತಾಣದಲ್ಲಿ ನೀಡಿರುವ ಹೇಳಿಕೆಯೊಂದರಲ್ಲಿ, ಇದು ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹಾಗೂ ಶಾಸಕರನ್ನ ಮಾರಾಟದ ವಸ್ತುಗಳಂತೆ ವ್ಯಾಖ್ಯಾನಿಸಿ ಅವರಿಗೆ ಮಾಡ್ತಿರುವ ಅವಮಾನವಾಗಿದೆ. ನಿಮ್ಮ ಈ ಹೇಳಿಕೆ ಕಾಂಗ್ರೆಸ್ ಘಟಕವು ಶಾಸಕರನ್ನ ಅಂಕೆಯಲ್ಲಿ ಇಟ್ಕೊಳ್ಳೋಕೆ ಹಾಗೂ ನಿಮ್ಮನ್ನ ಸುತ್ತುವರೆದಿರುವ ಭ್ರಷ್ಟಾಚಾರವನ್ನ ಮುಚ್ಕೊಳ್ಳೋಕೆ ಹೆಣೆದಿರುವ ಹತಾಶೆಯ ಸುಳ್ಳಿನ ಕಂತೆ ಅನ್ನೋದು ಕನಿಷ್ಠ ರಾಜಕೀಯ ಜ್ಞಾನ ಇರೋರಿಗೆ ಅರಿವಾಗತ್ತೆ ಅಂತಾನು ಹೇಳ್ಕೊಂಡಿದ್ದಾರೆ. ಇದು ಮಾತ್ರ ತಮಾಷೆಯಾಗಿದೆ. ಈ ಹಿಂದೆ ಬಿಜೆಪಿ ಎರಡೆರಡು ಬಾರಿ ಸರ್ಕಾರ ರಚನೆ ಮಾಡಿರೋದು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳ ಶಾಸಕರನ್ನ ಕೊಂಡ್ಕೊಳ್ಳೋ ಮೂಲಕ ಅನ್ನೋದನ್ನ ಬಿಜೆಪಿ ರಾಜ್ಯಾಧ್ಯಕ್ಷರು ಸಂಪೂರ್ಣ ಮರೆತಂತಿದೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಸರ್ಕಾರದೊಳಗಿರುವ ಶಾಸಕರನ್ನ ಕೊಂಡು ಅವರನ್ನ ರೆಸಾರ್ಟ್ನಲ್ಲಿ ಇರಿಸಿ ಸರ್ಕಾರವನ್ನ ಉರುಳಿಸ್ತು. ಮಾತ್ರವಲ್ಲ, ಯಡಿಯೂರಪ್ಪ ನೇತೃತ್ವದಲ್ಲಿ ಬಿಜೆಪಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಿತು. ಚುನಾವಣೆಯಲ್ಲಿ ಗೆದ್ದ ಜನಪ್ರತಿನಿಧಿಗಳನ್ನ ರಾಜೀನಾಮೆ ಕೊಡಿಸಿ ಅವರನ್ನ ಮತ್ತೆ ತಮ್ಮ ಪಕ್ಷದಿಂದ ಸ್ಪರ್ಧಿಸುವಂತೆ ಮಾಡಿ ಪ್ರಜಾಸತ್ತೆಯ ಗೌರವ ಘನತೆಯನ್ನ ಮೂರಾಬಟ್ಟೆ ಮಾಡಿದ್ದು ಬಿಜೆಪಿಯೇ ಆಗಿದೆ. ಆದ್ರಿಂದ ಕಾಂಗ್ರೆಸ್ ಆರೋಪವನ್ನ ಸಂಪೂರ್ಣ ತಿರಸ್ಕರಿಸೋಕೂ ಆಗೋದಿಲ್ಲ. ಕಳೆದ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಹೊರಬೀಳುವ ಮೊದಲೇ ಬಿಜೆಪಿಯ ಹಲವು ನಾಯಕರು ಆಪರೇಷನ್ ಕಮಲದ ಬೆದರಿಕೆಯನ್ನ ಒಡ್ಡಿದ್ರು ಅನ್ನೋದನ್ನ ವಿಜಯೇಂದ್ರ ಮರಿಬಾರದು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ವಿರುದ್ಧ ಆರೋಪ ಮಾಡುವ ಮೊದಲು ಕಾಂಗ್ರೆಸ್ ಪಕ್ಷದ ತನ್ನ ಚನ್ನಪಟ್ಟಣ ಅಭ್ಯರ್ಥಿ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಳ್ಬೇಕಾಗಿದೆ. ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ನಿಂದ ಗೆದ್ದು ಬಿಜೆಪಿ ಆಪರೇಷನ್ ಕಮಲಕ್ಕೆ ಬಲಿಯಾದವರು ಯೋಗೇಶ್ವರ್. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಆಪರೇಷನ್ ಕಮಲದಲ್ಲಿ ಮತ್ತೆ ಮಹತ್ವದ ಪಾತ್ರವನ್ನ ಇದೇ ಯೋಗೇಶ್ವರ್ ನಿರ್ವಹಿಸಿದ್ರು. ಕೊರೋನಾ ಹಗರಣದಲ್ಲಿ ಬಿಜೆಪಿಯ ಪಾತ್ರವನ್ನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಳಸಿಕೊಳ್ತು. ಆದರೆ ಕೊರೋನಾ ಹಗರಣ ನಡೀತಿರುವಾಗ ಕಾಂಗ್ರೆಸ್ನ ಚನ್ನಪಟ್ಟಣದ ಅಭ್ಯರ್ಥಿ ಯೋಗೇಶ್ವರ್ ಅವರು ಬಿಜೆಪಿಯ ಸರ್ಕಾರದೊಳಗೆ ಮಹತ್ವದ ಸ್ಥಾನ ನಿರ್ವಹಿಸ್ತಾ ಇದ್ರು. ಕೊರೋನಾ ಹಗರಣವನ್ನ ಮುಂದಿಟ್ಟು ಕಾಂಗ್ರೆಸ್ ಪಕ್ಷ ಏನೆಲ್ಲ ಟೀಕೆಗಳನ್ನ ಮಾಡಿದ್ಯೋ ಆ ಟೀಕೆ ಮೊದಲು ಇರಿತಾ ಹೋಗೋದು ಅವರದ್ದೇ ಅಭ್ಯರ್ಥಿಯಾಗಿರುವ ಯೋಗೇಶ್ವರ್ ಅವರನ್ನ ಅನ್ನುವ ವಾಸ್ತವವನ್ನ ಕಾಂಗ್ರೆಸ್ ನಾಯಕರು ಮರೆತಿದ್ದಾರೆ. ತಮ್ಮದೇ ಸರ್ಕಾರವನ್ನ ಉರುಳಿಸೋಕೆ ಮಹತ್ವದ ಪಾತ್ರ ವಹಿಸಿರುವ ಯೋಗೇಶ್ವರ್ ಅವರನ್ನ ಈ ಬಾರಿ ಕಾಂಗ್ರೆಸ್ ತನ್ನ ಪಕ್ಷಕ್ಕೆ ಕರೆಸಿ ಅವರಿಗೆ ಚನ್ನಪಟ್ಟಣ ಟಿಕೆಟ್ ನೀಡಿತು. ಈ ಮೂಲಕ ಕಾಂಗ್ರೆಸ್ ಪಕ್ಷವೇ ಪರೋಕ್ಷವಾಗಿ ಆಪರೇಷನ್ ಕಮಲವನ್ನ ಸಮರ್ಥಿಸಿಕೊಂಡಂತಾಗಿದೆ. ಒಂದು ಕಾಲದಲ್ಲಿ ಬಿಜೆಪಿಯ ಹಣ, ಅಧಿಕಾರ, ಆಮಿಷಕ್ಕೆ ಬಲಿಯಾಗಿದ್ದ ಯೋಗೇಶ್ವರ್ ಅವರನ್ನ ಸ್ವತಃ ಕಾಂಗ್ರೆಸ್ ರಾಜಹಾಸು ಹಾಸಿ ತನ್ನ ಪಕ್ಷಕ್ಕೆ ಸ್ವಾಗತ ಮಾಡಬಹುದಾದ್ರೆ ಬಿಜೆಪಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಯಾಕೆ ಸ್ವೀಕರಿಸಬಾರದು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಏಳತ್ತೆ. ಆಪರೇಷನ್ ಕಮಲ ಸಂವಿಧಾನ ವಿರೋಧಿಯಾಗಿದ್ದು ಪ್ರಜಾಸತ್ತೆಗೆ ಮಾರಕವಾಗಿದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದನ್ನ ಟೀಕಿಸುವ ನೈತಿಕತೆಯನ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಬಿಜೆಪಿ ತನ್ನ ಪಕ್ಷದ ಶಾಸಕರನ್ನ ಕೊಂಡ್ಕೊಳ್ಳೋಕೆ ಮುಂದಾಗ್ತಿದೆ ಅಂತ ಕಾಂಗ್ರೆಸ್ ನಾಯಕರು ಹೆದರ್ಕೊಂಡ್ರೆ ಅದರ ಅರ್ಥ ತಮ್ಮನ್ನ ತಾವು ಮಾರ್ಕೊಳ್ಳೋಕೆ ಕಾಂಗ್ರೆಸ್ನೊಳಗಿರುವ ಶಾಸಕರು ಸಿದ್ಧರಿದ್ದಾರೆ ಅಂತ ಆಗತ್ತೆ. ತಲಾ ಐವತ್ತು ಕೋಟಿಗೆ ಮಾರಾಟವಾಗೋಕೆ ಸಿದ್ಧರಾಗಿಲ್ಲ ಅನ್ನೋದ್ರ ಅರ್ಥ ಅವರು ಪ್ರಾಮಾಣಿಕರು ಅಂತ ಆಗ್ಬೇಕಾಗಿಲ್ಲ, ಮಾರುಕಟ್ಟೆಯಲ್ಲಿ ಅವರು ನಿರೀಕ್ಷಿಸಿದ ಬೆಲೆ ಸಿಕ್ಕಿಲ್ಲ ಅಂತ ಅರ್ಥ. ಸರಿಯಾದ ಬೆಲೆ ಸಿಕ್ಕಿದ್ರೆ ಬಿಜೆಪಿಯ ಸಿದ್ಧಾಂತವನ್ನ ಮೆದುಳಲ್ಲಿ ತುಂಬಿಕೊಳ್ಳೋಕೆ ಸಿದ್ಧ ಎನ್ನುವ ಶಾಸಕರನ್ನ ಪಕ್ಷದೊಳಗೆ ಬೆಳೆಸಿರೋದು ಕಾಂಗ್ರೆಸ್ನ ತಪ್ಪು. ಜಾತ್ಯತೀತ ಬದ್ಧತೆಯುಳ್ಳ ನಾಯಕರನ್ನ ಬೆಳೆಸಿ ಅವರನ್ನ ಶಾಸಕರಾಗುವಂತೆ ನೋಡ್ಕೊಳ್ಳೋದು ಕಾಂಗ್ರೆಸ್ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಇರುವ ಏಕೈಕ ಮಾರ್ಗ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರು ಕಾಂಗ್ರೆಸ್ಗೆ ಬರೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಪದೇ ಪದೇ ಹೇಳಿಕೆ ನೀಡುವ ಕಾಂಗ್ರೆಸ್ನ ಮುಖಂಡರು ಕೂಡ ಆತ್ಮವಿಮರ್ಶೆ ಮಾಡಬೇಕು. ಬಿಜೆಪಿಯ ಶಾಸಕರು ಕಾಂಗ್ರೆಸ್ಗೆ ಬಂದ್ರೆ ಓಕೆ, ಹಾಗಿದ್ರೆ ಕಾಂಗ್ರೆಸ್ ಶಾಸಕರು ಬಿಜೆಪಿಗೆ ವಲಸೆ ಹೋದ್ರೆ ಅಭ್ಯಂತರ ಯಾಕೆ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.